ಜೆಡಿಎಸ್ ಅಧ್ಯಕ್ಷ ಸ್ಥಾನಕ್ಕೆ ಹಪಹಪಿಸುವುದು ಇಲ್ಲ. ಸಿಂಧನೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ, ನಾನು ಜೆಡಿಎಸ್ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ, ರಾಜ್ಯಾಧ್ಯಕ್ಷ ಸ್ಥಾನ ಮತ್ತು ಇತರ ಯಾವುದೇ ಹುದ್ದೆಗಳಿಗೆ ನಾನು ಆಸೆ ಪಡುವುದಿಲ್ಲ. ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷನಾಗಬೇಕೆನ್ನುವ ನನಗಿಲ್ಲ ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅವರಿಂದು ಸಿಂಧನೂರು ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯಾಧ್ಯಕ್ಷ ಬದಲಾವಣೆ ಪಕ್ಷದ ವೇದಿಕೆಯಲ್ಲಿ ಯಾವುದೇ ಚರ್ಚೆಯಾಗಿಲ್ಲ. ಕುಮಾರಸ್ವಾಮಿ ಮತ್ತು ಅವರು ಕೇಂದ್ರ ಮಂತ್ರಿಯಾಗಿ ಪಕ್ಷದ ಅಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಒಂದು ವೇಳೆ ಬದಲಾವಣೆ ಮಾಡುವಂತಿದ್ರೆ ಪಕ್ಷದ ಹಿರಿಯರು, ಅನುಭವಿಗಳು ಇದ್ದಾರೆ, ಅವರಿಗೆ ಆದ್ಯತೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಿಂಧನೂರು ಮಾಜಿ ಶಾಸಕ ವೆಂಕಟರಾವ್ ನಾಡಗೌಡ ಮತ್ತು ಮಾನ್ವಿ ಮಾಜಿ ಶಾಸಕ ವೆಂಕಟಪ್ಪ ನಾಯಕ, ದೇವದುರ್ಗ ಶಾಸಕ ಜಿ ಕರಿಯಮ್ಮ ನಾಯಕ, ರಾಯಚೂರು ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ, ಕೊಪ್ಪಳ ಜಿಲ್ಲಾಧ್ಯಕ್ಷ ಸಿವಿ ಚಂದ್ರಶೇಖರ್, ಮಹಾಂತೇಶ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Garladinni Veeranagouda, N K S T V four news, Raichur.
ಸಂಪೂರ್ಣ ಬೆಂಬಲ. ನಾವು ಎನ್ ಡಿ ಎ ಮಿತ್ರ ಪಕ್ಷದ ಒಂದು ಮಿತ್ರಕೂಟದ ಭಾಗವಾಗಿರ್ತಕ್ಕಂಥ ಪಕ್ಷ ಜೆ ಡಿ ಎಸ್. ಒಟ್ಟಾರೆಯಾಗಿ ಸರ್ಕಾರದ ವೈಫಲ್ಯತೆಗಳು, ದುರಾಡಳಿತ, ಭ್ರಷ್ಟಾಚಾರ ಏನೇ ಇದ್ರೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ ಇಬ್ಬರು ಕೂಡ ಸದನದ ಒಳಗಡೆ ಸದನದ ಹೊರಗಡೆ ಹೋರಾಟವನ್ನ ಮಾಡ್ತೇವೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ.
ಮೈಸೂರು ಭಾಗ ಸರ್, ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಬಲಿಷ್ಠವಾಗಿದೆ ಅಂತ ಹೇಳಿದ್ರು. ಹಾಗೆ ಈಗ ನಿಮಗೂ ಬಿಜೆಪಿಗೂ ಕೈ ಜೋಡಿಸಿದೆ, ಇನ್ನೂ ಬಲಿಷ್ಠ ಆಗ್ಬೋದು. ಯಾಕಂದ್ರೆ
ಅಲ್ಲ, ಇವತ್ತು ಗಂಡು ಹೈಕ್ಳಷ್ಟೇ ಅಲ್ಲ, ಇವತ್ತು ಇಡೀ ರಾಜ್ಯದ ಜನತೆ ಮುಂದೆ ಯಾವತ್ತು ಸಾರ್ವತ್ರಿಕ ಚುನಾವಣೆ ಘೋಷಣೆ ಆಗತ್ತೆ, ಸಂಪೂರ್ಣವಾಗಿ ರಾಜ್ಯದ ಜನತೆ ಕಾಂಗ್ರೆಸ್ನ ತಿರಸ್ಕಾರ ಮಾಡ್ತಕ್ಕಂಥ ದಿನಗಳು ದೂರ ಇಲ್ಲ. ಬರೀ ಗಂಡ ಹೈಕ್ಳು ಅಷ್ಟೇ ಅಲ್ಲ, ಹೆಣ್ಮಕ್ಳು ಕೂಡ ತಿರಸ್ಕಾರ ಮಾಡ್ತಾರೆ. ಅದ್ರಲ್ಲಿ ಯಾವುದೇ ಅನುಮಾನ ಬೇಡ, ಯಾವುದೇ ಅನುಮಾನ ಬೇಡ ಅನ್ನಲ್ಲ. ಅದ್ ಯಾಕೆ ಅನುಮಾನ ಪಟ್ಕೋತಿರಲ್ಲ ಈಗ ಇಷ್ಟೊತ್ತರ?
ಅಲ್ರಿ, ಕಾರ್ಯಕರ್ತ ಇಲ್ಲ ಅಂತ ಈಗ ಹೇಳ್ಬೇಡಪ್ಪ.
ನೋಡಿ, ಒಂದ್ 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 ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್. ಈಗ ಹಲವಾರು ಜಿಲ್ಲೆಗಳಲ್ಲಿ, ಹಲವಾರು ಕ್ಷೇತ್ರಗಳಲ್ಲಿ ಬಿಜೆಪಿನೂ ಬಲಿಷ್ಠವಾಗಿ ಬೆಳೆದಿದೆ, ಜೆ ಡಿ ಎಸ್ ಬೆಳೆದಿದೆ. ಇಲ್ಲ ಅಂತ ಇಲ್ಲ, ನಾನು ಒಪ್ಕೊಳ್ತೇನೆ. ಇವೆಲ್ಲವನ್ನ ಸುಗಮವಾಗಿ ಬಗೆಹರಿಸ್ಕೊಂಡು ಹೋಗ್ತಕ್ಕಂಥದಕ್ಕೆ ನಾಯಕರುಗಳು ಕೂತ್ಕೊಂಡಂತ ಸಂದರ್ಭದಲ್ಲಿ ಅರ್ಧ ಗಂಟೆನೆಲ್ಲ ಇತ್ಯರ್ಥ ಆಗ್ತದೆ.
ಸರಿ ಹೋಗ್ತದೆ.
ನೀವ್ಯಾಕೆ ತಲೆ ಕೆಡ್ಸ್ಕೊತೀರಿ? ನಡೀರಿ, ನಾವ್ ಹಿಂಗೆ ಜೊತೆಲೆ ಐತೀವಿ ಅಲಯನ್ಸ್. ನೋಡಿ, ಒಂದು ಮಾತನ್ನ ಹೇಳ್ತೇನೆ, ಇವತ್ತು ಎರಡು ಪಕ್ಷಗಳು ಒಟ್ಟುಗೂಡಿರ್ತಕ್ಕಂಥದ್ದು ನಮ್ಮ ರಾಜ್ಯವನ್ನ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಆಡಳಿತವನ್ನ ಏಳೂವರೆ ಕೋಟಿ ಕನ್ನಡಿಗರ ಒಂದು ಆಶೀರ್ವಾದದ ಮೇಲೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು ತಗೊಂಡಿರ್ತಕ್ಕಂಥ ನಿರ್ಧಾರ ಇದು. ಹಾಗಾಗಿ ನಮ್ಗೆ ಶಕ್ತಿ ಇರ್ತಕ್ಕಂಥ ಕಡೆ ನಾವು ಭಾರತೀಯ ಜನತಾ ಪಾರ್ಟಿಗೆ ದಾರಿಯನ್ನ ಎರೆದಿದ್ದೇವೆ. ಅವ್ರಿಗೆ ಶಕ್ತಿ ಇರ್ತಕ್ಕಂಥ ಕಡೆ ನಮ್ಗೆ ಭಾರತೀಯ ಜನತಾ ಪಾರ್ಟಿ ಅವ್ರ ಕಾರ್ಯಕರ್ತಗಳು ಪ್ರಾಮಾಣಿಕ ಕೆಲಸ ಮಾಡಿದ್ರು.
ಸರ್ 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 ಯತ್ನಾಳ್ ಸರ್ ಯತ್ನಾಳ್ ಅವರು ಮತ್ತು ವಿಶ್ವನಾಥ್.
ಒಂದು.